ಪೂರ್ಣ ಇಡೀ ಏರಿಯಾದೇ ಇತಿಹಾಸ ಐತಿ. ಅದರಂತೆ ಎಲ್ಲ ಹಳ್ಳಿಗೂ ಬಂದು ಹೋಗಿವಿ. ನಿಮ್ಮ ಮಡಸನಾಳಕ್ಕೂ 10 ಸಲ ಬಂದು ಹೋಗಿವಿ, ನಿಮ್ಮಲ್ಲಿನೂ ಸದಸ್ಯರನ್ನ ಮಾಡೀವಿ. ಯಾಕಂದ್ರೆ ಯಾವ ಮನುಷ್ಯ ಯಾಕೆ ಹೇಳ್ತಾನ, ಎದ್ರ ಸಲುವಾಗಿ ಹೇಳ್ತಾನ ಅನ್ನೋದು ಆವಾಗ ಕ್ಯಾರಿಯಲ್ಲಿಲ್ಲ ನಿಮ್ಮೂರಾಗನು. ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ನಮ್ಮ ಬಗ್ಗೆ ನಿಮಗೆ ಗೊತ್ತಿರಂಗಿಲ್ಲ. ನಾವು ಯಾರು, ಏನು ಏನು ಕೆಲಸ ಮಾಡ್ತೀವಿ, ಹೆಂಗದ ಅದು ಹೋರಾಟ ಅನ್ನೋದು. ಈ ರೇವಣ ಸಿದ್ದೇಶ್ವರ ಆಗೋದಿಲ್ಲ ಅಂತ ಈ ಉಸ್ತುವಾರಿ ಮಂತ್ರಿಗಳು ಹಿಡಿದು ಎಲ್ಲ MLAಗಳು ನಮ್ಮ ಸ್ಟೇಜ್ನಾಗ ಬಂದು ದಿನ ಡಂಗ್ರ ಹೊಡಿತಿದ್ರು. ಏ ಅದೇನು ಆಗೋದೋ ಹೋಗೋದೋ. ನಾವಂದೇವು ಅದು ಯಾಕೆ ಆಗೋದಿಲ್ಲ ಅಂತೇಳಿ ಎಲ್ಲ ತೆಗೆದ ಪ್ಲ್ಯಾನ CM ಮುಂದೆ, ಕುಮಾರಸ್ವಾಮಿ ಮುಂದೆ, ಬೆಳಗಾವಿ ವಿಧಾನಸೌಧದೊಳಗೆ ಮುಂದೆ ಒಗದಿಟ್ಟಿವಿ. ಮನಗೂಳಿ ಮುತ್ಯಾನ ಕರ್ಕೊಂಡು ಹೋಗಿ, ಮಿನಿಸ್ಟ್ರ್ ಇದ್ರು ಅವಾಗ, ನಮ್ಮ ಉಸ್ತುವಾರಿ ಮಂತ್ರಿ ಇದ್ರು ಅವರು. ಅವಾಗ ಕರ್ಕೊಂಡು ಹೋಗಿ ಅದನ್ನೆಲ್ಲ ಪ್ರಾಜೆಕ್ಟ್ ರಿಪೋರ್ಟ್ ಇಟ್ಟು, ನಕಾಶಿ ಇಟ್ಟು, ಇಟ್ಟು ಹಳ್ಳಿ ಬರ್ತಾವ, ಹಿಂಗೆ ನೀರಾವರಿ ಅದ, ಇದು ಆಗಬೇಕು ಅಂತಂದಾಕನೆ ಕುಮಾರಸ್ವಾಮಿ ಒಂದನ್ನ ಆಗಿಂದೇ ಹಾಗೆ 250 ಕೋಟಿ ಇಟ್ಟು ಇದನ್ನು DPR ಮಾಡ್ರಿ ಅಂತೇಳಿ ಮಂಜೂರಾತಿ ನೀಡಿದರು. ಅವಾಗ ರೇವಣ ಸಿದ್ದೇಶ್ವರ ಇದು ಸಿಕ್ತು. ಅದಕ್ಕೆ ಹಳ್ಳಿಗಳ ನಿಗದಿ ಮಾಡ್ಯಾರ. ಈಗ ಇನ್ನೊಂದೇನಂದ್ರ ತಿಡ್ಗುಂದಿದು ಹರಿದು ಹೋಗೋ ನೀರೈತಿ, ತಿಡಗುಂದಿ ಕೆನಾಲ್, TBC ಅಂತೀವಿ ನಾವು, ತಿಡಗುಂದಿ ಬ್ರ್ಯಾಂಚ್ ಕೆನಾಲ್. ಆ ಬ್ರ್ಯಾಂಚ್ ಕೆನಾಲ್ನಿಂದ ಲಿಫ್ಟ್ ಮಾಡಿನೂ ಕುಡ್ಲಾಕ್ ಬರ್ತೈತಿ ನೀರು. ಈಗ ಹೆಂಗ ಅಗಸ್ನಾಳ ಹತ್ರ ಲಿಫ್ಟ್ ಮಾಡಿ 19 ಕೆರೆ ತುಂಬಲಾಗತ್ತಾರಲ್ಲ, ಅದು ನಮ್ಮ ತಿಡಗುಂದಿ ಬ್ರ್ಯಾಂಚ್ ಕೆನಾಲ್ದೆ. ಅದೇ ಪ್ರಕಾರ ನೀವು ಭಾಳ ಏನೂ ಕೆಲಸ ಮಾಡಬೇಡಿ, ನಿಮಗೆ ರೇವಣ ಸಿದ್ದೇಶ್ವರ ಸಾಧ್ಯ ಆಗದೆ ಇದ್ರ, ಯಾಕಂದ್ರೆ ಅದಕ್ಕೆ ನಿಗದಿ ಮಾಡ್ಯಾರ, ಇಟ್ಟು TMC, ಇಟ್ಟು ಹಳ್ಳಿ, ಇಷ್ಟು ಎಕರೆ ಅಂತೇಳಿ. ಆ ನಿಗದಿ ಮಾಡಿದ ಸೇರ್ಕಟ್ ನಿಮ್ಗೆ ತೊಂದರೆ ಆಗ್ತಿತ್ತಂದ್ರೆ ಈ ತಿಡಗುಂದಿ ಬ್ರ್ಯಾಂಚ್ ಕೆನಾಲ್ದೊಳಗೆ ಲಿಫ್ಟ್ ಮಾಡಿ ಏನು ಉಳ್ದದ ಆ ಅಗಸ್ನಾಳಕ್ಕೆ ಹೋಗು ಗುಡ್ಡದ ತನಕ ಏನು ನಿಮ್ದು ಅಲ್ಲಿ ಜಾಕ್ವೆಲ್ ಅದ, ಪಾರ ಹಿಂಗೆ ಹಿಂಚಗೇರಿ ಸೀಮೆ ಹಿಡ್ಕೊಂಡು ಕನ್ನೂರು ಏರಿಯಾ, ಮಡಸನಾಳ, ದರ್ಗಾ, ಆನಂತರ ಡೊಮನಾಳದ ಕೆಲವು ಭಾಗ, ಅಗಸ್ನಾಳದ ಕೆಲವು ಭಾಗ ತೆವ್ರು ಉಳಿತೈತಿ. ಇದು ಒಟ್ಟುನೇ ಆಕೈತಿ. ಇದು ನಾವು MLA ಈಗಾಗಲೇ ಕಟಕ್ದೊಂಡು ಸಾಹೇಬ್ಗೂ 4 ಸಲ ಹೇಳೀನಿ, ಇದ್ರ ಬಗ್ಗೆ ಅರ್ಜಿನೂ ಕೊಟ್ಟೀನಿ. ಮಾನ್ಯ MB ಪಾಲ್ರಿಗೆ ಇದ್ರ ಬಗ್ಗೆ ಹೇಳಿ ಹೇಳಿ ಅವ್ರೇನಂದಾರ ಈ ಸಲ ಇದ್ರೊಳಗೆ ಮತ್ತು ಚಡಚಣ ಭಾಗದ ರೇವಣ ಸಿದ್ದೇಶ್ವರಿ ಎತ್ತಿ ನೀರಾವರಿ ಉಳ್ದೈತಿ ಅಂದಂಗೆ ನಾಗಠಾಣ ಮತಕ್ಷೇತ್ರ ಈ ಸಾಯೋದಾಗಬಾರ್ದು, ಅದು ಏನಾರೇ ಉಳಿಸ್ಬೇಕು ಅನ್ನುವಂಥ ಮನಸ್ಸಿದ್ರೆ ನೀ ಅದನ್ನು ಎಲ್ಲ ಮಾಡ್ಲಿಕ್ಕೆ ತಯಾರು ಏ ಇಲ್ಲ ಈಗ ಅದನ್ನೇ ಯೋಜನೆ ಮಾಡ್ಲಿಕ್ಕೆ ರೀ, ಈ ಕ್ಯಾಬಿನೆಟ್ ಇಡ್ತೇವೆ ಅಂತ ಹೇಳ್ಯಾರ. ಆದ್ರೆ ಬರೀ ಹೇಳಿದ್ರೆ ಆಗೋದಿಲ್ಲ, ಅವ್ರು ಬಾಯಲ್ಲಿ ಹೇಳ್ತಾರ ಹೋಗ್ತಾರ, ಮುಂದೆ ಏನ್ರಿ ನಮ್ಮ ಮಾತೇ ಕೇಳಲಿಲ್ಲ ಅಂತಾರೆ. ಅದಕ್ಕೆ ನಾವು ನೀವೆಲ್ಲ ಮೊದಲ ಶಾಸಕ ಊರಾಗ ಒಂದಾಕರೆ ಹೂವಿನಾರ ಹಾಕೋದು ಬಿಡ್ರಿ, ಇವೆಲ್ಲ ಕೈ ಮುಗಿದು ಚಮತ್ಕಾರ ಮಾಡೋದು ಬರೀ ಇದೇ ಮಾಡ್ತೀವಿ ನಾವು. ಭಾಳ ಆದ್ರ ಆ ಹನುಮಾನ್ ದೇವ್ರ ಗುಡಿ ಕಟ್ರಿ, ಮರ್ಗವನ ಗುಡಿ ಕಟ್ರಿ, ಏನದ ನಮ್ಮ ಜೀವನ ನಡಿಬೇಕು ನೀರಾವರಿ.
ನೀರಾವರಿ ಕಾಲಾಗ ನೀರು ಕೇಳ್ರಿ ಮೊದಲ, ಕುಡಿಯೋ ನೀರ ಮೊಟ್ಟ ಮೊದಲ ಮನುಷ್ಯನಿಗೆ ಜೀವನ ಅವಶ್ಯಕ ವಸ್ತು. ಎರಡನೇದು, ಒಂದನೇದು ಹವಾ, ಎರಡನೇದು ನೀರು, ಮೂರನೇದು ಆಹಾರ ವಸ್ತು. ಅದಕ್ಕೆ ಮೊದಲ ಕುಡಿಯೋ ನೀರ, ನಂತರ ನೀರಾವರಿ. ನೀರಾವರಿನೂ ಆಗಬೇಕು ಅಲ್ಲ. ಇಟ್ಟೆಲ್ಲ ದೊಡ್ಡ ಡ್ಯಾಮ್ ಕಟ್ಟಿರಿ, ಬೇಕಾದ ಮಾಡ್ರಿ, ಅವನವನ ಅದಕ್ಕೆ ಲಕ್ಷಾಂತರ ಕೋಟಿ ಖರ್ಚಾಗೈತಿ. ಇನ್ನೊಂದು ಲಕ್ಷ ಕೋಟಿ ಅತ್ತ ಲಕ್ಷ ಕೋಟಿ ಏನು ಮಹಾ ಈ ಸರ್ಕಾರಕ್ಕೆ? ಇಡೀ ಜಿಲ್ಲಾದೊಳಗೆ ಎಲ್ಲಿ ಒಂದು ಅಂಗಲ ಉಳಿಲಾರ್ದಂಗೆ ಆಕೈತಿ. ಅದನ್ನು ಕೂಡ ನಮ್ಮದು ದೊಡ್ಡ ಹೋರಾಟ ಇತ್ತವ. ಏನದಲ್ಲ, ಈ ಇಷ್ಟು ಹಳ್ಳಿಗಳಿಗೆ ಮಾತ್ರ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಲಿಕ್ಕೆ ಏನು ಕೇಳ್ಯಾರ, ಅದೇನು ಭಾಳ ಇಲ್ಲ. ಭಾಳ ಒಂದು 50 ಕೋಟಿ ರೂಪಾಯಿ ಖರ್ಚು ಮಾಡೋದು, ಲಿಫ್ಟ್ ಮಾಡಿ ಕೊಟ್ರೆ ಒಂದು 500 HP motor ಬೇಡ, 100 ಕೋಟಿ ಹೋದಿತ್ತು. ಆದ್ರೆ ಅದನ್ನು ಲಿಫ್ಟ್ ಮಾಡಿರಿ ಹಾಕೊಲ್ಲಕ್ಕ ರೇವಣಸಿದ್ದೇಶ್ವರದ ಆಗದೆ ಇದ್ರೆ ನಾವು ಎರಡೂ ಪರ್ಯಾಯ ವ್ಯವಸ್ಥೆ ಸರ್ಕಾರಕ್ಕೆ ಕೊಡೋಣ. ಇದೋರೆ ಮಾಡ್ರಿ, ಅದೋರೆ, ಒಟ್ಟು ನಮಗೆ ನೀರು ಬರಬೇಕು.
ನೀರು ಬರಬೇಕು, ಬೇಕೇ ಬೇಕು.
ಎಲ್ಲಿದಾರ ತಂದು ಕೊಡ್ರಿ. ಜನರ ಸಮಸ್ಯೆ ಕೇಳಲಿಕ್ಕೆ, ಜನಪ್ರತಿನಿಧಿಗಳ ಅದಕ್ಕೆ ಜನರ ಸಮಸ್ಯೆ ಕೇಳಲಿಕ್ಕೆ, ಮತ್ತು ಅವರೇ ಕೇಳಲಿಲ್ಲ ಅಂದ್ರೆ ಯಾರ ಮುಂದೆ ಹೊಡಿ ನಾವು ಬಬ್ಬಿ? ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ, ರೈತರು ಕೂಡ ಶಾಂತ ರೀತಿಯಿಂದ ಇದನ್ನ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಶ್ರೀ ಎಲ್ಲ ನಮ್ಮ ಅಹವಾಲುಗಳನ್ನ ಕೊಟ್ಟಿದ್ದೇವೆ, ಮನವಿಯನ್ನ ಸಲ್ಲಿಸಿದ್ದೇವೆ. ಈ ಕೊನೆಯ ಹಂತದಲ್ಲಿ ಮಾಡು ಇಲ್ಲ ಮಡಿ ಅನ್ನುವಂತಹ ವಿಚಾರವಾಗಿ ನಾವು ಇವತ್ತು ಹೋರಾಟ ಕೊಂಡಿರುವುದು ಅವಶ್ಯವಾಗಿತ್ತು. ಆದ್ರ ಈ ಪರ್ಮಿಷನ್ ಸಿಗಲಾರದ ಕಾರಣ ನಾವು ಇವತ್ತು ಹೋರಾಟವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ನಾವು ಇವತ್ತು ಹೋರಾಟವನ್ನು ಅಂತ್ಯಗೊಳಿಸುವಂತ ಕಾಲ ಅವಕಾಶ ಬಂದಿದೆ. ಮಾನ್ಯರೇ, ನಮ್ಮ ಗ್ರಾಮ ಕನ್ನೂರು ಗ್ರಾಮ, ದಯಮಾಡಿ ಕನ್ನೂರು ಗ್ರಾಮ ಬರದ ನಾಡು. ಇದು ಬೇಸಿಗೆಯಲ್ಲಿ ಅಲ್ಲ, ಮಳೆಗಾಲದಲ್ಲಿ ಸಹಿತ ಈ ಮಡಸನಾಳ ಮತ್ತು ಕನ್ನೂರು ಗ್ರಾಮಕ್ಕೆ ಕುಡಿಯಾಕ ನೀರು ಸಿಗಂಗಿಲ್ರಿ. ಈ ಸದ್ಯ ಮಳೆಗಾಲ ಹೌದಲ್ಲ, ಮಳೆಗಾಲದಲ್ಲಿ ಸಹಿತವಾಗಿ ಕನ್ನೂರು ಗ್ರಾಮಕ್ಕೆ ನೀರು ಸಿಗಂಗಿಲ್ಲ, ಕುಡಿಯಾಕ ನೀರಿಲ್ಲ, ಮಡಸನಾಳ ಗ್ರಾಮಕ್ಕೆ ನೀರಿಲ್ಲ. ಅಂತ ದುರ್ವ್ಯವಸ್ಥೆಯಲ್ಲಿ ನಾವು ಮಹಾರಾಷ್ಟ್ರದ
ಹೇಳ್ಬಾರ್ದು ಮರಾಯ.
ಗಡಿಯಲ್ಲಿ ಇರುವ ಕಾರಣ ಈ ಯಾವುದೇ ಸರ್ಕಾರಗಳು ಬಂದ್ರು, ಈಗಿನ ಸರ್ಕಾರ ಇರಲಿ ಹಿಂದಿನ ಸರ್ಕಾರಗಳಿರಲಿ, ನಮ್ಮನ್ನ ಪರಿಗಣಿಸೇ ಇಲ್ಲ. ಗ್ರಾಮದ ಹಾಗೂ ಈ ಮಡಸನಾಳ ಸುತ್ತಮುತ್ತಲಿನ ಗ್ರಾಮ ಈ ಎಲ್ಲರೂ ಬರದ ನಾಡು. ಇದು ಬರಗಾಲ ಖಾಯಂ ಹಣೆಪಟ್ಟಿ, ಬರಗಾಲದ ಹಣೆಪಟ್ಟಿ ಅದ.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಧುನಿಕ ಭಗೀರಥ ಎಂದು ನಾಮಕರಣ ಒಂದು ಖ್ಯಾತಿಯನ್ನ ಪಡೆದಂತ MB Patil ಸಾಹೇಬರು ಈ ತಿಡಗುಂದಿ ಅಕ್ವಾಡಕ್ವನ್ನ, ತಿಡಗುಂದಿ ಶಾಖಾ ಕಾಲುವೆಯನ್ನ ಮಾಡಿದ್ರು. ಅದು ನಾವು ಚಿರಋಣಿಯಾಗಿದ್ದೇವೆ. ಯಾಕಂದ್ರೆ ಕನ್ನೂರು ಭಾಗದ ಶೇಕಡಾ ಪ್ರತಿಶತ 25% ಅಷ್ಟೇ ಜನ ಅಷ್ಟೇ ಭೂಮಿ ನೀರಾವರಿಗೆ ಒಳಪಟ್ಟದ. ಇನ್ನೂ 75% ಭೂಮಿ ಇನ್ನು ಬರದ ನಾಡೇ ಅದ, ಕುಡಿಯಾಕ ನೀರ್ ಸಿಗಂಗಿಲ್ಲ. ಬರಗಾಲದಾಗ ಮಳೆಗಾಲದಾಗ ಯಾವಾಗ್ಲೂ ನೀರೇ ಇಲ್ಲ. ಅಂತ ಪರಿಸ್ಥಿತಿ ಒಳಗ ನಾವು ಇವತ್ತು ಹೋರಾಟ ಮಾಡುವಂತ ಅವಶ್ಯಕತೆ ಬಂದದ. ವಿವೇಕಾನಂದರು ಹೇಳಿದ್ರು, ಏಳು ಎದ್ದೇಳು, ಗುರಿ ಮುಟ್ಟುವರೆಗೆ ನಿಲ್ಲಬೇಡ. ನಾವು ಆ ತತ್ವದಡಿಯಲ್ಲಿ ನಾವು ಇವತ್ತು ಹೋರಾಟ ಮಾಡಿ ನಮ್ಮ ಗುರಿಯನ್ನ ಸಾಧಿಸಬೇಕು ಅನ್ನುವಂಥ ಛಲದಿಂದ ನಾವು ಇಲ್ಲಿ ಬಂದು ಹೋರಾಟ ಮಾಡಕತ್ತೀವಿ. ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಭಾಗದ ಶಾಸಕರು ಅವರು ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ಬೇಡಿಕೆಯನ್ನ ಈಡೇರಿಸಿದ್ದೆ ಆದ್ರ ನಾವು ಅವರ ಫೋಟೋ ಪೂಜಾ ಮಾಡ್ತೀವಿ. ಅವರಿಬ್ಬರು ಫೋಟೋ ಇಟ್ಟು ಪೂಜಾ ಮಾಡುವಂತಹ ವ್ಯವಸ್ಥೆ ನಾವು ಮಾಡ್ತೀವಿ, ಅವ್ರ ಚಿರಋಣಿಯಾಗಿ ಇರ್ತೀವಿ ಅನ್ನುವಂತ ಮಾತನ್ನ ಇಲ್ಲಿ ಹೇಳಿ ನನ್ನ ಮಾತಿಗೆ ಮಂಗಲಗೈತೇನೆ. ಜೈ ಹಿಂದ್, ಜೈ ಕರ್ನಾಟಕ.